ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾನು ಮನಸ್ಸಿನ ಸ್ಥಿರತೆಯಲ್ಲಿ ಸ್ನೇಹಿತರೆ ನಂಬಿಕೆ ಅನ್ನುವ ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ನಾನು ಇವಾಗ ಮನಸ್ಸೇ ಓ ಮನಸ್ಸೆಯಲ್ಲಿ ನಂಬಿಕೆ ಬಗ್ಗೆ ಸಾಕಷ್ಟು ವಿಷಯನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಕೂಡ. ಹಾಗೆ ಇನ್ನೊಂದು ವಿಷಯನೂ ಕೂಡ ಹೇಳ್ಬೋದು. ಈ ನಂಬಿಕೆ ಅಂದರೆ ನಮ್ಮ ಮನಸ್ಸಿಗೆ ಬಂದಾಗೆ ಈ ನಂಬಿಕೆ ಮೇಲೆ ಜಗತ್ತು ಇದೆ ಅಲ್ವಾ ಸ್ನೇಹಿತರೆ? ಖಂಡಿತವಾಗಿ ಸತ್ಯ. ನಂಬಿಕೆ ಇರೋದ್ರಿಂದ ನಾವು ಪ್ರತಿಯೊಂದು ಏನೇ ಇವತ್ತು ಹೋಗಿ ಒಂದು ಕಾಯಿಪಲ್ಯ ತೊಗೊಂಡು ಬರ್ತೀವಿ, ಒಂದು ಕಿರಾಣಿ ಸಾಮಾನು ತೊಗೊಂಡು ಬರ್ತೀವಿ, ಒಂದು ಹಣ್ಣನ್ನು ತೊಗೊಂಡು ಬರ್ತೀವಿ, ನಾವು ಏನಾದರೂ ತೊಗೋತಾ ಇದ್ದೀವಿ, ಹೊಟ್ಟೆಗೆ ಏನಾದರೂ ತಿಂತಾ ಇದ್ದೀವಿ ಅಂದರೆ ಅದು ಒಂದು ನಂಬಿಕೆ ಮೇಲೆ, ಈ ಒಂದು ಪ್ರಕೃತಿ ಮೇಲೆ, ಈ ಒಂದು ದೈವದ ಮೇಲೆ, ಹಾಗೆ ನಾವು ನಿಂತಂಥ ಈ ಒಂದು ಭೂಮಿಯ ಮೇಲೆ ನಂಬಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಒಂದು ಮನೆ ಅಂದ ತಕ್ಷಣ ಆ ಮನೇಲಿರ್ತಕ್ಕಂಥ ನಮ್ಮ ಒಂದು ಕುಟುಂಬದ ಜನರ ಮೇಲೆ ನಾವು ತುಂಬಾ ನಂಬಿಕೆ ಇಡಬೇಕಾಗತ್ತೆ ಸ್ನೇಹಿತರೆ. ಹೊಸದಾಗಿ ಗಂಡನ ಮನೆಗೆ ಬಂದಂಥ ಒಂದು ಹೆಣ್ಮಗಳು ಆ ಒಂದು ಮನೇನ ತುಂಬ ಒಂದು ತನ್ನದೇ ಆದ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಕಾಲ ಹುಟ್ಟಿ ಬೆಳೆದಂಥ ಒಂದು ತವರ ಮನೇನ ಬಿಟ್ಟು ಒಂದು ಬೇರೆ ಊರು, ಬೇರೆದೇ ಪ್ರಪಂಚ, ಬೇರೆ ವ್ಯಕ್ತಿಯ ಜೊತೆ, ಬೇರೆ ಥರ ಥರದ ಮನಸ್ಸುಗಳ, ವಿಭಿನ್ನವಾದ ಒಂದು ಮನಸ್ಸುಗಳ ಜೊತೆ ಅವಳು ಹೊಂದ್ಕೋಬೇಕಾಗತ್ತಾ. ಆ ಒಂದು ಅವ್ರ ಮೇಲೆ ಒಂದು ಅತಿಯಾದ ನಂಬಿಕೆ, ಅತಿಯಾದ ಒಂದು ವಿಶ್ವಾಸ, ಒಂದು ಪ್ರೀತಿ, ಒಂದು ಗೌರವನ ಇಟ್ಕೊಂಡು ಆ ಮನೆಗೆ ಒಂದು ಆ ಹೆಣ್ಣು ಬರಬೇಕಾಗತ್ತೆ. ಇಲ್ಲಿ ಏನು ಚೇಂಜ್ ಆಗುತ್ತೆ ಅಂದರೆ, ಯಾವಾಗಲೂ ಮದುವೆ ಆದಮೇಲೆ ಗಂಡು ಮಾತ್ರ ಅಲ್ಲಿಗೆ ಸ್ಥಾನಪಲ್ಲಟ ಆಗೋದಿಲ್ಲ. ಇಲ್ಲಿ ಹೆಣ್ಣಿನ ಜೀವನ ತುಂಬಾ ಚೇಂಜ್ ಆಗುತ್ತೆ. ಯಾಕಂದರೆ ಬೆಳೆದಂಥ ಒಂದು ಊರು, ಬೆಳೆದಂಥ ಒಂದು ಮನೆ ತುಂಬ ಅವರು ವಿಭಿನ್ನ ವಿಭಿನ್ನವಾಗಿ ತಮ್ಮದೇ ಆದ ಒಂದು ಶೈಲಿಯಲ್ಲಿ ಅವರು ಬಿಂದಾಸಾಗಿ ಲೈಫ್ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಮಹಿಳೆ ಸಡನ್ನಾಗಿ ಆ ಊರನ್ನು, ಆ ತನ್ನ ಗೆಳತಿಯರನ್ನು, ತನ್ನ ಒಂದು ಬಂಧು ಬಳಗನ್ನು, ಅಪ್ಪ ಅಮ್ಮನ್ನ ಬಿಟ್ಟು ಬೇರೆಯವರ ಒಂದು ಊರು, ಬೇರೆಯವರ ಒಂದು ಸ್ನೇಹನ ಗಳಿಸೋದಕ್ಕಾಗಲಿ, ಬೇರೆಯವರ ಒಂದು ನಂಬಿಕೆ ಪಡೆಯೋದಕ್ಕಾಗಲಿ ಆ ಒಂದು ಹೆಣ್ಮಗು ಬೇರೆ ಒಂದು ಮನೆಗೆ ಒಂದು ನಂಬಿಕೆಯಿಂದ ಬರ್ತಾಳೆ. ಅದೇ ಇವತ್ತು ಒಂದು ತೊಗೊಂಡು ಬಂದಂಥ ನಾನಿಲ್ಲಿ ಒಂದು ಸಣ್ಣ ಕತೆ. ಹಾಗಾದರೆ ಬನ್ನಿ, ಅದು ಯಾವ ಕತೆ ಅಂತ ನೋಡೋಣ. ಹೀಗೆ ಒಂದು ಕುಟುಂಬ ಇರುತ್ತೆ ಸ್ನೇಹಿತರೆ. ಅತ್ತೆ ಸೊಸೆ ಆ ಮನೆಯಲ್ಲಿ ಸೊಸೆನ ಅಗದಿ ಖುಷಿ ಖುಷಿಯಿಂದ ಬರಮಾಡ್ಕೊಳ್ತಾರೆ. ಆ ಸೊಸೆಗೆ ಬರ್ತಾ ಬರ್ತಾ ಸ್ವಲ್ಪ ದಿನ ಕಾಲ ಕಳೆದಂತೆಲ್ಲ, ಒಂದು ತಿಂಗಳು ಅಥವಾ ಎರಡು ತಿಂಗಳು ಈ ಥರ ಒಂದು ಕಾಲ ಕಳೆದಂತೆಲ್ಲ ಅತ್ತೆಗೆ ಅನ್ಸೋಕ್ಕೆ ಶುರುವಾಗುತ್ತೆ, ಇವಳು ನಮ್ಮ ಮನೆಯಲ್ಲಿ ನನ್ನ ಮಗನ ನನ್ನಿಂದ ದೂರ ಮಾಡ್ತಾಳೇನೋ, ನನ್ನ ಮಗನ ಪ್ರೀತಿನ ನನ್ನಿಂದ ದೂರ ಮಾಡ್ತಾಳೇನೋ ಅಂತ ಪ್ರತಿ ಕ್ಷಣ ಅವಳು ಕುಂತ್ರೂ ಒಂಥರ ಫೀಲ್ ಆಗ್ತಾ ಇರುತ್ತೆ ಅತ್ತೆಗೆ, ಅವಳು ನಿಂದ್ರೂ ಫೀಲ್ ಆಗ್ತಾ ಇರುತ್ತೆ. ಅವಳು ಏನೇ ಕೆಲಸ ಮಾಡಿದ್ರೂ ಕೂಡ ಅತ್ತೆ ಯಾವುದಾದ್ರೂ ಒಂದು ತಪ್ಪನ್ನು ಹುಡುಕಿ ಯಾವಾಗಲೂ ಅವಳಿಗೆ ಬೇಕು ತಾನೇ ಇರ್ತಾಳೆ. ಬರ್ತಾ ಬರ್ತಾ ಇವಳಿಗೂ ಕೂಡ ಅದೊಂಥರ ಮನಸ್ಸಿಗೆ ಬೇಜಾರಾಗಕ್ಕೆ ಶುರುವಾಗುತ್ತೆ. ಎಷ್ಟೊಂದು ಪ್ರೀತಿ ಇಟ್ಕೊಂಡು ಇವಳು ಒಬ್ಬಳು ನನ್ನ ತಾಯಿ, ಅತ್ತೆ ಅಂದರೆ ನನ್ನ ತಾಯಿ ಅಂದ್ಕೊಂಡು ಬಂದಿದ್ದೀನಿ, ನಾ ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ತಪ್ಪನ್ನು ಕಂಡು ಹಿಡಿತಾರಲ್ಲ, ಏನು ಮಾಡೋದು ಅಂತ ಅವಳಿಗೆ ತುಂಬಾ ಎಷ್ಟು ಇರ್ತಕ್ಕಂಥ ಒಬ್ಬ ಮನುಷ್ಯನ ಪೇಷನ್ಸ್ ಅಷ್ಟೂ ಅವಳಿಗೆ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹೀಗೆ ಸಣ್ಣದಾಗಿ ಬಂದಂಥ ಕೆಲವೊಂದಿಷ್ಟು ವೈಮನಸ್ಸುಗಳು ಬೆಳೀತಾ ಬೆಳೀತಾ ಅದು ಜಗಳದ ಒಂದು ಹಂತಕ್ಕೆ ಹೋಗುತ್ತೆ. ಯಾವಾಗಲೂ ಇಬ್ಬರು ಒಂಥರ ಇಲಿ ಮುಂಗ್ಸಿಗತ್ತ ಜಗಳ ಮಾಡ್ತಾನೆ ಇರ್ತಾರೆ. ಮಗನಿಗೂ ಆ ಥರ ಮನೆಗೆ ನೋಡಿ ಬಂದ ತಕ್ಷಣ ಈ ಮನೆಯಲ್ಲಿ ಅತ್ತೆ ಮತ್ತು ಹೆಂಡತಿ ಜಗಳ ಮಾಡೋದನ್ನು, ತಾಯಿ ಮತ್ತು ಹೆಂಡತಿ ಜಗಳ ಮಾಡೋದನ್ನು ಅವನಿಗೆ ನೋಡೋಕ್ಕೆ ಆಗೋದಿಲ್ಲ. ಮನಸ್ಸಿಗೆ ನೆಮ್ಮದಿ ಕೊಡ ಕಿರಿಕಿರಿ ಆಗುತ್ತಲ್ವ, ಕಿರಿಕಿರಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಬೇಸತ್ತು ಅವಳು ಸಾಕಷ್ಟು ಆಲ್ರೆಡಿ ಆ ಊರಲ್ಲಿ ಹೊಸದಾಗಿ ಬಂದಂಥ ಆ ಊರಲ್ಲಿ ಅವಳಿಗೆ ಸಾಕಷ್ಟು ಅಲ್ಲಿ ಒಂದಿಷ್ಟು ಅವಳಿಗೆ ಆತ್ಮೀಯರಾಗಿ ಒಂದಿಷ್ಟು ಫ್ರೆಂಡ್ಸ್ ಅಂತ ಆಗಿರ್ತಾರೆ. ಅವರಿಗೆಲ್ಲ ತನ್ನ ಒಂದು ಪರ್ಸ್ನಲ್ ಪ್ರಾಬ್ಲಮನ್ನು, ತನ್ನ ಒಂದು ಪರ್ಸ್ನಲ್ ಸಮಸ್ಯೆಯನ್ನು ಅವ್ರ ಜೊತೆ ಯಾವಾಗಲೂ ಅವಳು ಶೇರ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಅವರು ಹೇಳ್ತಾರೆ, ಈ ಊರಿನ ಹೊರಗೆ ಒಬ್ಬ ಒಂದು ದೊಡ್ಡ ಮಠ ಇದೆ, ಆ ಮಠದಲ್ಲಿ ಒಬ್ಬ ಅಜ್ಜ ಇರ್ತಾರೆ. ಅವರು ನಾವೇನು ಸಮಸ್ಯೆ ಹೇಳಿದರೂ ಕೂಡ ಅದಕ್ಕೊಂದು ಒಳ್ಳೆಯ ಪರಿಹಾರ ಕೊಡ್ತಾರೆ, ನೀವು ಒಂದು ಸಲ ಹೋಗಿ ಅಲ್ಲಿ ಭೇಟಿಯಾಗು ಅಂತ ಅವರೆಲ್ಲ ಫ್ರೆಂಡ್ಸು ಅವಳಿಗೆ ಆ ಒಂದು ಸಜೆಷನ್ ಕೊಡ್ತಾರೆ. ಅವಳಿಗೆ ತುಂಬ ಖುಷಿ ಅನಿಸುತ್ತೆ. ಹಾಗಾದರೆ ನಾನು ಅವ್ರ ಕಡೆ ಹೋದರೆ ಏನಾದರೂ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ಬೋದೇನೋ, ನಮ್ಮ ಅತ್ತೆ ಕಾಟದಿಂದ ನನ್ನ ತಪ್ಪಿಸ್ತಾರೇನೋ, ಸಾಕಾಗಿ ಹೋಗ್ಬಿಟ್ಟಿದೆ, ನಂಗೆ ಅತ್ತೆ ಕಾಟನೂ ಸಾಕು, ನಂಗೆ ಅತ್ತೆನೂ ಸಾಕು ಅನ್ನೋ ಒಂದು ಜಾಸ್ತಿ ಅವಳಿಗೆ ಮನಸ್ಸಿಗೆ ಬೇಜಾರಾಗಿಬಿಟ್ಟಿತ್ತೆ. ಅದೇ ರೀತಿ ಒಂದಿನ ಮಠಕ್ಕೆ ಹೋಗ್ತಾಳೆ. ಅವ್ರು ಸಾಕಷ್ಟು ಜನ ಮಠದಲ್ಲಿ ಭಕ್ತಾದಿಗಳು ಅವ್ರ ಅವ್ರ ಸಲುವಾಗಿ ಕಾಕೊಂಡು ಕೂತಿರ್ತಾರೆ. ಸಾಕಷ್ಟು ತಮ್ಮದೇ ಆದ ಒಂದಿಷ್ಟು ಸಮಸ್ಯೆಗಳನ್ನ ತೊಗೊಂಡು ಬಂದಿರ್ತಾರೆ. ಅದನ್ನೆಲ್ಲ ಕೇಳ್ತಾ ಕೇಳ್ತಾ ಅವಳಿಗೆ ಅನ್ಸುತ್ತೆ, ನಾನು ಹೇಳ್ತಾಳೆ ಸ್ನೇಹಿತರೆ, ಮಠದಲ್ಲಿ ಸಾಕಷ್ಟು ಭಕ್ತಾದಿಗಳು ಅಜ್ಜರನ ಒಂದು ಬರುವಿಕೆಗಾಗಿ ಕಾದಿರ್ತಾರೆ. ತಮ್ಮ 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 ಸಮಸ್ಯೆಗಳನ್ನು ತಗೊಂಡು ಬಂದು ಅವ್ರ ಹತ್ರ ಅದನ್ನು ಹೇಳ್ಕೊತಾ ಇರ್ತಾರೆ. ಇವಳು ಅಜ್ಜರು ಅವಳು ನೋಡ್ತಾ ಇರ್ತಾರೆ. ಇವಳು ಒಂದು ಯಾವಾಗಲೂ ಚಟಪಟ, ಒಂಥರ ಒಳಗೆ ಮನಸ್ಸಿನಲ್ಲಿ ಭಯ, ಯಾವ ರೀತಿ ಕೇಳೋದು, ಇವಳಿಗೊಂಥರ ಆತಂಕನ ಅಜ್ಜರು ದೂರಿಂದ ಅದನ್ನು ಅಬ್ಸರ್ವ್ ಮಾಡಿರ್ತಾರೆ. ಎಲ್ಲರೂ ಎಲ್ಲರ್ಕಿ ಫಸ್ಟ್ ಹೋಗಿರ್ತಾಳೆ ಅವಳು ತಂದೊಂದು ಸಮಸ್ಯೆನ ಕೇಳಬೇಕು ಅಂತ. ಬಟ್ ಎಲ್ಲರೂ ಬಂದವ್ರು ಕೇಳಿ ಹೋಗ್ತಾ ಇದ್ರು ಕೂಡ ಅವಳು ಎದ್ದು ಬರ್ತಾನೆ ಇರಲಿಲ್ಲ. ಕೊನೆಗೂ ಅವ್ರು ಕರೀತಾರೆ, ಯಾಕಮ್ಮ ನೀ ಏನೂ ಕೇಳ್ತಾನೇ ಇಲ್ಲ ಅಂತ. ಎಲ್ಲರೂ ಹೋದ್ಮೇಲೆ ಕೇಳ್ತೀನಲ್ಲ, ನೀವೊಬ್ಬರು ಇದ್ದಾಗ ಕೇಳಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ ಮಠಕ್ಕೆ ಅಂತ ಹೇಳ್ತಾಳೆ. ಆಯಿತು, ಹಂಗೆ ಎಲ್ಲ ಬಂದವರೆಲ್ಲ ಹೋಗ್ತಾರೆ. ಕೊನೆಯದಾಗಿ ಈ ಒಬ್ಬಳು ತಾಯಿ ಉಳಿದಿರ್ತಾಳೆ, ಅವಳನ್ನು ಕರೀತಾರೆ, ಬಾ ಅಮ್ಮ ಏನೇನೇನು ಸಮಸ್ಯೆ ಹೇಳು ಅಂತ. ಆವಾಗ ಅವಳು ಹೇಳಕ್ಕೆ ಶುರು ಮಾಡ್ತಾಳೆ, ಸ್ನೇಹಿತರೆ, ನಾನು ಹೊಸದಾಗಿ ಮದುವೆಯಾಗಿ ಬಂದಿದ್ದೀನಿ, ಈಗ ಆಲ್ರೆಡಿ ಒಂದು ಸಿಕ್ಸ್ ಮಂತ್ ಆಯಿತು, ಒಂದು ಎರಡು ತಿಂಗಳು ನಾವು ಚೆನ್ನಾಗೇ ಇದ್ವಿ. ಅದಾದಮೇಲೆ ತುಂಬ ನಮ್ಮ ಅತ್ತೆ ನಂಗೆ ತುಂಬ ತ್ರಾಸು ಕೊಡ್ತಾ ಇದ್ದಾರೆ, ತುಂಬ ಮನಸ್ಸಿಗೆ ನೆಮ್ಮದಿ ಇಲ್ಲ, ಇದರಿಂದ ನನಗೆ ಮುಕ್ತಿ ಮಾಡಿ, ನಮ್ಮ ಅತ್ತಿಗೆ ಏನಾದರೂ ಮಾಡಿ, ಇದರಿಂದ ನನಗೆ ಮುಕ್ತಗೊಳಿಸಿ, ನಂಗೆ ಜೀವನ ಸಾಕಾಗ್ಬಿಟ್ಟೈತಿ ಅಂತ ಅವ್ರ ಹತ್ರ ತುಂಬ ಪರಿಪರಿಯಾಗಿ ಬೇಡ್ಕೊಂಡು ಅಳಕ್ಕೆ ಶುರು ಮಾಡ್ತಾಳೆ. ಇದನ್ನೆಲ್ಲ ಅಬ್ಸರ್ವ್ ಮಾಡಿದ ಅಜ್ಜಾರು ಅನಿಸುತ್ತೆ, ಇವಳು ಮನಸ್ಸು ತುಂಬ ಮುಗ್ದು, ಇವಳು ತುಂಬ ಒಳ್ಳೆಯವಳು, ಕೆಲವೊಂದು ಒಂದಿಷ್ಟು ಸಮಸ್ಯೆಗೆ ಇವಳು ಸಿಲ್ಕೊಂಡಿದ್ದಾಳೆ ಅಂದ್ಕೊಂಡು ಒಳಗೆ ಹೋಗಿ ಒಂದು ಪೇಪರಲ್ಲಿ ಒಂದಿಷ್ಟು ಪೌಡರ್ನ ತೊಗೊಂಡು ಬಂದು ಅವಳ ಕೈಗೆ ಕೊಡ್ತಾರೆ. ಇದು ನೋಡುವ, ನೀ ಏನು ಅಂದ್ಕೊಂಡು ನಿಮ್ಮ ಅತ್ತಿಗೆ ಏನಾರ ಮಾಡಬೇಕು, ನಿಮ್ಮ ಅತ್ತಿ ಒಟ್ಟು ನಿನ್ನಿಂದ ದೂರ ಆಗಬೇಕು, ಬಿಟ್ಟು ಹೋಗಬೇಕು, ಏನಾದರೂ ಆಗಬೇಕು ನಿಮ್ಮ ಅತ್ತಿಗೆ ಅಂದ್ಕೊಂಡು ಎಲ್ಲ ಹಂಗೆ ಆಗುತ್ತೆ. ಈ ಪೌಡರ್ನ ತೊಗೊಂಡೋಗಿ ಬೆಳಗ್ಗೆ ಮತ್ತು ಸಾಯಂಕಾಲ ಹಾಲೊಳಗೆ ಮಿಕ್ಸ್ ಮಾಡಿ ಇದನ್ನು ಕೊಡು. ಕೊಡಬೇಕಾದ್ರೆ ನೀನು ಅಗ್ನಿ ಒಂದು ಪ್ರೀತಿಯ ಭಾವದಿಂದ, ನೀವೊಂದು ಒಳ್ಳೆಯ ಮನಸ್ಸಿಂದ ಒಳ್ಳೆಯ ಪ್ರೀತಿ ಭಾವದಿಂದ ಅವಳಿಗೆ ಇದನ್ನು ದಿನ ಕೊಡ್ತಾ ಬಾ ಅಂದ್ರೆ ನೀವೊಂದು ಪ್ರೀತಿಯಿಂದ ಕೊಟ್ಟರೆ ಇದನ್ನು ನಂಬಿಕೆಯಿಂದ ಅವಳು ಕುಡಿಯೋಕ್ಕೆ ಸಾಧ್ಯ. ಇಲ್ಲಿ ನಂಬಿಕೆ ಅಂತ ಬಂತು. ಇದನ್ನೇ ಇವತ್ತು ನಾ ಹೇಳ್ಬೇಕು ಅಂದ್ಕೊಂಡಿರೋದು. ಒಂದು ಪ್ರೀತಿ, ಒಂದು ನಂಬಿಕೆಯಿಂದ ಈ ಪೌಡ್ರ್ ಮಿಕ್ಸ್ ಮಾಡಿದಂಥ ಹಾಲನ್ನು ಅವು ನಿಮ್ಮ ಅತ್ತೆಯವ್ರಿಗೆ ಕೊಡೋಕೆ ಶುರು ಮಾಡು. ನೀ ಅಂದ್ಕೊಂಡಿದ್ದ ಕೆಲಸ ಸಕ್ಸಸ್ ಆಗುತ್ತೆ. ಇವತ್ತಿನ ದಿನ ಹಿಡಿದು ಒಂದು ತಿಂಗಳವರೆಗೆ ನೀ ಇದನ್ನು ಪೌಡ್ರ್ ಕೊಟ್ಟೆ ಅಂದ್ರೆ ನೀ ಅಂದ್ಕೊಂಡಿದ್ದ ಕೆಲಸ ಆಗುತ್ತಾ, ಹೋಗಿ ಬಾ ಅಮ್ಮ ಅಂತ ಕಳಿಸ್ತಾಳೆ. ಅವಳು ಆ ಸೊಸೆ ಖುಷಿನೇ ಖುಷಿ ಆಯ್ತು ತಗೋ, ನಮ್ಮ ಅತ್ತೆಗೆ ಏನಾದರೂ ಒಂದು ಆಗಿಬಿಡುತ್ತೆ, ಇನ್ನು ಮನೆಯೆಲ್ಲ ನನ್ನ ಕೈಯಾಗ ಬರುತ್ತೆ, ನನ್ನ ಜವಾಬ್ದಾರಿಯನ್ನು ಬಿಂದಾಸಾಗಿ ಏನಲ್ಲ ಅಜ್ಜಾರು ಹೇಳ್ದಂಗೆ ಒಂದು ಇರುವಷ್ಟು ದಿವಸ ಖುಷಿ ಖುಷಿಯಿಂದ ಈ ಪೌಡ್ರನ್ನ ಕೊಟ್ರಾತು ನಮ್ಮ ಅತ್ತೆಗೆ ಅಂದ್ಕೊಂಡು ಮಠದಿಂದ ಬರ್ತಾಳೆ. ಬರ್ತಿದ್ದಂಗೆ ಖುಷಿನೇ ಖುಷಿ. ಅತ್ತೆ ಎಷ್ಟು ಬೇದ್ರೂ ತುಂಬ ಪ್ರೀತಿ. ಹೋಗಿ ಅತ್ತೆಯರ ನಿಮಗೆ ಹಾಲು ಮಾಡಿ ಚಹಾ ಮಾಡ್ರಿ ಅಂತ ಕೇಳ್ತಾಳೆ. ಅತ್ತಿಗೆ ಸಿಟ್ಟೇ ಇರ್ತೈತಲ್ಲ, ಇಷ್ಟೊತ್ತೆಲ್ಲಿ ಹೋಗಿದ್ದಿ ಅಂತ ಆಕಿ ಜಬರಿಸ್ತಾಳೆ. ಇಲ್ಲ ಅಡ್ರಿ ಅತ್ತೆ ಇಲ್ಲಿ ಹೋಗಿದ್ದೆ, ಅತ್ತೆ ಒಳಗೆ ಹೋಗ್ತಾಳೆ. ಅಗ್ದಿ ಬಿಸಿ ಬಿಸಿಯಿಂದ ತಾ ಚಹಾ ಮಾಡಿಕೊಂಡು ಅತ್ತಿಗೆ ಒಂದು ಕಪ್ ಹಾಲು ಮಾಡಿ ಅದ್ರೊಳಗೆ ಪೌಡ್ರ್ ಮಿಕ್ಸ್ ಮಾಡ್ತಾಯಿದ್ದೀನಿ, ಇದು ಏನೋ ಇದೆ ಇದರಲ್ಲಿ ಅಂದ್ಕೊಂಡು ಆ ಪೌಡ್ರನ್ನ ಮಿಕ್ಸ್ ಮಾಡಿ ಅತ್ತಿಗೆ ತಂದು ಕೊಡ್ತಾಳೆ. ಏ ನಾ ಹಾಲು ಕುಡಿಯೋಂಗಿಲ್ಲ ಅಂತ ಅತ್ತೆ ಹೇಳ್ತಾರೆ. ಇಲ್ಲರಿ ಅತ್ತೆಯರ, ನೀವು ವಯಸ್ಸಾದಂಗೆಲ್ಲ ಬೋನ್ಸ್ ಗಟ್ಟಿ ಆಗಬೇಕು, ಹಾಲೊಳಗೆ ಕ್ಯಾಲ್ಸಿಯಮ್ ಇರುತ್ತೆ, ನೀವು ದಿನ ಹಾಲು ಕುಡೀರಿ ಅತ್ತೆಯರ, ನೀವು ಅಂದ್ರೆ ಆರೋಗ್ಯ ಸುಧಾರಿಸುತ್ತೆ ನಿಮ್ಮದು, ಚಂದ ಇರುತ್ತೆ ಅಂದ್ಕೊಂಡು ಅವತ್ತಿನ ದಿನ ಪ್ರೀತಿಯಿಂದ ಕೊಡ್ತಾಳೆ. ಅತ್ತೆಗೆ ಒಂದು ಸ್ವಲ್ಪ ಏನೋ ಬದಲಾವಣೆ ಕಾಣಿಸುತ್ತೆ. ಈ ಮನುಷ್ಯ ನಂಬುತ್ತಾನಲ್ವ ಸ್ನೇಹಿತರೆ, ಮನೇಲಿರ್ತಕ್ಕಂಥ ಸೊಸೆ ಏನು ಕೊಟ್ಟರು ಕುಡಿಬೇಕಾಗತ್ತೆ. ಮನೇಲಿ ನಾವೆಲ್ಲ ಇರ್ತೀವಿ ಅಂದರೆ ಅಲ್ಲಿ ಯಾವತ್ತಿದ್ರೂ ಅದು ನಾವೇನೇ ಮಾಡಿದರೂ ಕೂಡ ಅದು ಮೃಷ್ಟಾನ್ನ ಭೋಜನನ ಆಗಿರುತ್ತೆ. ಅದು ಒಂದು ನಂಬಿಕೆಯಿಂದ ಅತ್ತೆ ಅದನ್ನು ಹಾಲನ್ನು ಸ್ವೀಕಾರ ಮಾಡ್ತಾಳೆ. ಅದೇ ರೀತಿ ಬೆಳಗ್ಗೆನೂ ಎದ್ದ ತಕ್ಷಣ ಪಟ ಪಟ ಅಂತ ಕೆಲಸ ಮಾಡಿ ಪ್ರೀತಿಯಿಂದ ಒಂದು ಕಪ್ ಹಾಲು ಕೊಡೋಕೆ ಶುರು ಮಾಡ್ತಾಳೆ. ಅದೇ ರೀತಿ ಸಾಯಂಕಾಲ ಕೊಡೋಕೆ ಶುರು ಮಾಡ್ತಾಳೆ. ಸೊಸೆಗೊಂಥರ ಖುಷಿ, ಅತ್ತೆಗೆ ಇನ್ನೇನು ಇನ್ನೊಂದು ಸ್ವಲ್ಪ ದಿವಸ ಐತಿ, ಏನಾರು ಆಗುತ್ತೇನೋ ಅತ್ತೆಗೆ ಅಂತ. ಇದೇ ರೀತಿ ಒಂದು ಏಳೆಂಟು ದಿನ ಹಾಲು ಕೊಡೋಕೆ ಶುರು ಮಾಡ್ತಾಳೆ ಸ್ನೇಹಿತರೆ. ಅತ್ತೆಗೆ ಸೊಸೆ ಮೇಲೆ ಎಷ್ಟೊಂದು ಬೇಜಾರಿತ್ತು, ಎಷ್ಟೊಂದು ಒಂದು ಕೆಟ್ಟ ಭಾವನೆ ಇತ್ತು. ಎಲ್ಲೋ ನನ್ನ ಮಗನ್ನ ನನ್ನಿಂದ ದೂರ ಮಾಡಿಬಿಡ್ತಾಳೇನೋ, ಇವಳು ಪ್ರೀತಿ ಕಸ್ಕೋತಾಳೇನೋ ಒಂದೇನು ಭಾವನೆ ಇತ್ತಲ್ಲ, ಈ ಸೊಸೆಯ ಬದಲಾವಣೆ ನೋಡಿ ಅವಳ ಮನಸ್ಸು ತುಂಬಾ ಚೇಂಜ್ ಆಗೋಗ್ಬಿಡ್ತು ಸ್ನೇಹಿತರೆ. ಇವಳು ಪ್ರೀತಿಗೆ ಕರಗದೆ ಇರೋರು ಯಾರು ಹೇಳಿ? ಪ್ರೀತಿಗೆ ಒಂದು ಕಲ್ಲು ಕೂಡ ಕರಗುತ್ತಂತ. ಅಂಥದ್ದು ಒಂದು ಮನುಷ್ಯ ಅಂದಮೇಲೆ ನಾವು ಕರಗದೇ ಇರುತ್ತಾ? ಅವಳ ಒಂದು ಪ್ರೀತಿ, ನಿಜವಾದ ಅವಳ ಒಂದು ಪ್ರೀತಿಗೆ ಅತ್ತೆ ಮನಸ್ಸು ತುಂಬಾ ಬದಲಾಗ ಶುರು ಆಯಿತು. ಸೊಸೆ ನನಗಿಷ್ಟು ಪ್ರೀತಿಯಿಂದ ಸಾಯಂಕಾಲ ಬೆಳಿಗ್ಗೆ ಹಾಲು ಕೊಡ್ತಾಳೆ, ಊಟಕ್ಕೆ ಕೊಡ್ತಾಳೆ, ಚಂದ ಚಂದ ನನ್ನ ಜೊತೆ ಮಾತಾಡ್ತಾಳೆ. ಆಕಿನ ಮನಸ್ಸಿನಾಗ ಏನಿತ್ತು ಸೊಸೆಗೆ, ಇನ್ನೊಂದು ಸ್ವಲ್ಪ ದಿವ್ಸ ನಮ್ಮ ಅತ್ತೆ ಇರ್ತಾರಲ್ಲ, ಇರುವಷ್ಟು ದಿವ್ಸ ಅವ್ರು ಕೂಡ ಚಂದ ಇದ್ರಾತು ಅಂದ್ಕೊಂಡು ಈ ಥರದ ಒಂದು ಐಡಿಯಾ ಮಾಡಿ ಅವ್ಳು ಹಾಲು ಕೊಡ್ತಾ ಇರ್ತಾಳೆ. ಅತ್ತಿಗೂ ಕೂಡ ಅಷ್ಟೇ ಖುಷಿ ಅನ್ನಿಸ್ತು. ಅತ್ತಿ ತನ್ನ ಒಂದು ಮನಸ್ಸಿನ ಬದಲಾವಣೆನ ಭಾಳ ಬದಲಾವಣೆ ಮಾಡ್ಕೊಂಡ್ಬಿಟ್ಲು. ನಂಬಿಕೆ ಮೇಲೆ ಅವಳಿಗೆ ಪ್ರತಿದಿನವೂ ನನ್ನ ಮಗಳಿಲ್ವಾ, ನೀನ ನನ್ನ ಮಗಳು ಅಂತ ಅತ್ತಿ ತನ್ನ ಕಪಾಟ್ ತೆಗೆದು ಹೊಸ ಹೊಸ ಸೀರೆ ಕೊಡಕತ್ಲು. ಈ ಸೀರೆ ಉಟ್ಕೋ, ಈ ನೀ ಈ ಸೀರೆ ಉಟ್ಕೋ, ಹೊಸದಾಗಿ ಮದುವೆಯಾಗಿ ನನ್ನ ಮಗನ ಜೊತೆ ಅಲ್ಲಿ ಇಲ್ಲಿ ಸುತ್ತಿ ಬಾ ಅನ್ನಕತ್ಲು. ಕೆಲವೊಂದಿಷ್ಟು ಬಂಗಾರ ಒಡವೆ ವಸ್ತ್ರಗಳನ್ನು ಎತ್ತಿಟ್ಕೊಂಡಿದ್ಲು.
ಇದು ನೀ ಹಾಕೋ, ಇವತ್ತು ನೀ ಇದನ್ನು ಹಾಕೋ, ಇದೆಲ್ಲ ನಿಂದವ, ಈ ಮನೆಯೆಲ್ಲ ನಿಂದ, ನೀ ಯಾವಾಗಲೂ ಹಿಂಗೆ ನಕ್ಕೋತಿರುವ, ತುಂಬ ಚಂದ ಇರುವ, ಮನೆಯೆಲ್ಲ ನೋಡ್ಕೊಂಡು ಹೋಗು, ಮನೆತನ ಎಲ್ಲ ನೀನ ನೋಡ್ಕೊಂಡು ಹೋಗು ಅಂತ ಅವಳಿಗೆ ಜವಾಬ್ದಾರಿ ಕೊಡೋಕೆ ಶುರು ಮಾಡಿದ್ಲು. ಆ ಮನೆ ಚಾವಿ ಕೊಟ್ಲು. ಪ್ರತಿನಿತ್ಯ ಹಾಕಿ ಸೊಸೆಗೆ ಬಿಸಿ ಬಿಸಿ ಅಡುಗೆ ಮಾಡಿ ಹಾಕಕ್ಕೆ ಶುರು ಮಾಡಿದ್ಲು. ಹೊಸದಾಗಿ ಏನೂ ಅಡುಗೆ ಬರ್ತಾ ಇರಲಿಲ್ಲ, ಸೊಸೆಗೆ ಏನೇನು ಇಷ್ಟ ಅಂದ್ಕೊಂಡು ಅದನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದ್ಲು. ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನೋಡ್ತಾ ನೋಡ್ತಾ ಸೊಸೆ ಮನಸ್ಸು ಕೂಡ ತುಂಬಾ ಬದಲಾಗಕ್ಕೆ ಶುರುವಾಯಿತು. ಇಷ್ಟೊಂದು ಪ್ರೀತಿ ಮಾಡ್ತಾಳೆ ನಮ್ಮ ಅತ್ತೆ, ನಾನು ಏನು ತಪ್ಪು ಮಾಡಿದ್ನೇನೋ, ನಾ ದಿನ ಪೌಡ್ರ್ ಕುಡಿಸ್ತಾ ಇದ್ದೀನಿ, ಅತ್ತಿಗೆ ಇನ್ನೇನಾದರೂ ಆಗಿಬಿಡುತ್ತೇನೋ, ಅವಳು ಒಳಗೊಂಥರ ಮನಸ್ಸಿಗೆ ನೋವು ಅನ್ನೋಕ್ಕೆ ಶುರು ಅನಿಸ್ತು. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ನನ್ನ ಅತ್ತೆ ಇದನ್ನೆಲ್ಲ ನನ್ಗೆ ಕೊಡಾಕತ್ತಾಳ ಅಂದ್ರೆ ಪ್ರೀತಿ ಕರದೇ ಇರೋರು ಯಾರು? ನಾ ಇಷ್ಟು ಪ್ರೀತಿ ಕೊಟ್ಟೆ, ಅತ್ತೆ ಹಿಡಿಲಾರದಷ್ಟು ಪ್ರೀತಿ ಕೊಟ್ಟಲ, ಒಂದು ಬೊಗಸೆಯಷ್ಟು ಪ್ರೀತಿ ಕೊಟ್ಟೆ ಮಾತ್ರ ಅತ್ತಿಗೆ. ನಮ್ಮತ್ತೆ ಸಾಕಷ್ಟು ಪ್ರೀತಿ ಕೊಡಾಕತ್ಲಲ್ಲ, ಏನು ಮಾಡೋದು ನಾನು ಅಂತ ಅವಳ ಮನಸ್ಸಿಗೆ ಬೇಜಾರಾಗಿ, ಆಲ್ರೆಡಿ ಒಂದು ತಿಂಗಳು ಆಗಾಕ ಬಂತು, ನಾ ಏನು ಮಾಡಲಿ, ಕೆಟ್ಟ ಕೆಲಸ ಮಾಡಿದ್ನಲ್ಲ, ನಮ್ಮ ಅತ್ತಿಗೆ ಇನ್ನೇನಾದರೂ ಆಗಿಬಿಡುತ್ತೇನೋ, ನಮ್ಮ ಅತ್ತಿಗೆ ಏನೂ ಆಗಬಾರ್ದು, ನಾನು ಅತ್ತೆ ತುಂಬ ಚಂದ ಇರಬೇಕು ಅಂದ್ಕೊಂಡು ಭಯ ಬೀತ್ಲಾಗಿ ಮತ್ತೆ ಮಠಕ್ಕೆ ಅಜ್ಜರ ಕಡೆ ಓಡಿ ಓಡಿ ಬರ್ತಾಳೆ. ಅಕ್ಕ ಹಾಲಿಗೆ ಬಿದ್ದು ಅಳಕ್ಕೆ ಶುರು ಮಾಡ್ತಾಳೆ. ಅಜ್ಜರ ತಪ್ಪು ಮಾಡಿದ್ದು ನಾನು, ನಮ್ಮ ಅತ್ತಿಗೆ ಏನೂ ಆಗಬಾರ್ದು, ನಮ್ಮ ಅತ್ತೆ ಮೊದಲಿನಕ್ಕಿಂತ ಇನ್ನೂ ಚಂದ ನನ್ನ ಜೊತೆ ನೂರಾರು ವರ್ಷ ಬದುಕಬೇಕು, ಅವ್ರು ನಮ್ಮ ಮನೆಯೆಲ್ಲ ಮಕ್ಕಳು ಮೊಮ್ಮಕ್ಕಳು ನೋಡಬೇಕು, ಪ್ಲೀಸ್ ದಯಮಾಡಿ ಬೇರೆ ಔಷಧ ಕೊಡ್ರಿ, ಅದು ಏನಾದರೂ ವಿಷ ಇತ್ತಂದ್ರೆ ಬೇರೆ ಔಷಧ ಕೊಡ್ರಿ, ನಮ್ಮ ಅತ್ತಿಗೆ ಏನೂ ಆಗಬಾರ್ದು ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಆ ಅಜ್ಜಾರ ನಗಕ್ಕೆ ಶುರು ಮಾಡ್ತಾಳೆ. ಏನವ, ನಾವೊಂದು ಮಠದಾಗ ಒಂದು ಮಠಾಧೀಶ್ವರಾಗಿ ಒಂದು ಸಂಸ್ಥಾನ ನಡೆಸ್ಕೊಂಡು ಹೋಗ್ತೇನೆ ಅಂದ್ರೆ ಬಂದವರಿಗೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಬಂದಿರ್ತಾರೆ. ಪ್ರತಿಯೊಬ್ಬ ಇಲ್ಲಿ ಬರಬೇಕಾದ್ರೆ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಬರ್ತಾರೆ. ಅಜ್ಜಾರಿಂದ ಜಗತ್ತಿಗೆ ಏನಾದರೂ ಒಳ್ಳೇದಾಗುತ್ತೇನೋ, ಅಜ್ಜಾರಿಂದ ಮನೆಗೇನೋ ಒಳ್ಳೇದಾಗುತ್ತೇನೋ, ಅಜ್ಜಾರಿಂದ ನಮ್ಮ ದೇಶಕ್ಕೆ ಏನಾದರೂ ಒಳ್ಳೇದಾಗುತ್ತೇನೋ ಅಂತ ಬರ್ತಾರೆ. ಅಂಥವ್ರಿಗೆ ನಾ ಯಾವತ್ತೂ ಕೆಟ್ಟ ಕೆಲಸ ಮಾಡೋಕ್ಕಾಗಲ್ಲ, ನಾನು ಯಾವಾಗಲೂ ಒಳ್ಳೇದೇ ಮಾಡಬೇಕಾಗತ್ತೆ, ನನ್ನ ಕೈಲಾದಷ್ಟು ಒಳ್ಳೇದನ್ನು ನಾನು ಮಾಡ್ತಾಯಿನ್ ತಾಯಿ, ನಿನಗೆ ಯಾವತ್ತೂ ನಾ ಕೆಟ್ಟದ್ದು ಮಾಡಿಲ್ಲ ಅಂತ ಹೇಳ್ತಾರೆ. ಅಜ್ಜಾರು ಹೇಳಿದ ಮಾತು ಆಕಿಗೆ ತಿಳಿಯೋದೇ ಇಲ್ಲ. ಅಜ್ಜಾರ, ನೀವು ಅವತ್ತು ನಾ ಕೇಳಿದ ತಕ್ಷಣ ಒಂದು ಪೌಡರ್ ಕೊಟ್ರಿ, ನಿಮ್ಗೆ ನೆನಪೈತೆ ಇಲ್ಲೋ, ನಿಮ್ಮ ಅತ್ತಿಗೆ ಹಾಕಿ ಕುಡಿಸವ, ನೀ ಅಂದ್ಕೊಂಡಿದ್ದಾಗತ್ತಾ ಅಂದಿದ್ರಿ ಅಂತ ಹೇಳ್ತಾಳೆ. ಹೌದವ್ವ, ಪೌಡರ್ ಕೊಟ್ಟೇನಿ, ಆರಾಮದಾಳಿಲ್ಲ ನಿಮ್ಮ ಅತ್ತಿ ಅಂತ ಕೇಳ್ತಾಳೆ. ಹ್ಞೂ ರೀ ಆರಾಮದಾರಿ, ಮತ್ತೆ ಏನಾರ ಆಗುತ್ತೇನೋ ಅಂತ ಕೇಳ್ತಾಳೆ. ಇಲ್ವಾ, ನಿಮ್ಮ ಅತ್ತೆ ಅಗದಿ ಮಸ್ತ್ ಹೆಲ್ದಿ ಆಗಿರ್ತಾಳೆ, ಆರಾಮ ಇರ್ತಾಳೆ ಅಂತ. ಮತ್ತು ಯಾಕ್ರಿ ಅಜ್ಜಾರ ಅಂತ ಕೇಳ್ತಾಳೆ. ಇಲ್ವಾ, ನಿನಗೆ ಗೊಂದಲದಾಗಿದ್ದಿ, ಅದ ಬಂದಂತ ನೀನು ಸಾಕಷ್ಟು ವರ್ಷಗಳಿಂದ ಇಪ್ಪತ್ತಾರು ವರ್ಷಗಳಿಂದ ಒಂದು ಮಗನ್ನ ತನ್ನ ಕಣ್ಣಿನ ರೆಪ್ಪೆ ಹಾಗೆ ಬೆಳೆಸ್ಕೊಂಡು ಬಂದಿರ್ತಾಳ. ಅಂಥ ಒಂದು ತಾಯಿಗೆ ನೀನು ಹೊಸದಾಗಿ ಬಂದ ತಕ್ಷಣ ನಿನ್ನ ಗಂಡನ ಕರ್ಕೊಂಡು ನೀನು ಸುತ್ತಾಡಕ್ಕೆ ಹೊಂಟ್ಬಿಟ್ರೆ ಒಬ್ಬ ತಾಯಿಗೆ ಆ ಹೊತ್ನ್ಯಾಗ ಒಂದು ಮನಸ್ಸು, ಎರಡು ಮನಸ್ಸು ಇರ್ತಾವೆ. ಒಂದು ಮನಸ್ಸು ನನ್ನ ಮಗ ನನ್ನಿಂದ ಎಲ್ಲಿ ದೂರ ಆಗ್ಬಿಡ್ತಾನೇನೋ ಅಂತ ಅವಳಿಗೆ ಭಯ ಆಗಿ ಆ ರೀತಿ ನಿನ್ನ ಜೊತೆ ಅವಾಗವಾಗ ಜಗಳ ಮಾಡ್ತಿರ್ತಾಳೆ. ನೀನು ಕೂಡ ಹೊಸದಾಗಿ ಬಂದಿರ್ತೀಯ, ನಿನ್ನ ತಾಯಿ ಹಂಗೆ ಈಕಿನೂ ನಿನ್ನ ಎರಡನೇ ತಾಯಿ ಅಂತ ತಿಳ್ಕೊಂಡು, ಇಲ್ರಿ ಅತ್ತೆಯರ ನಾವು ಯಾವಾಗಲೂ ನಿನ್ನ ಜೊತೆ ಇರ್ತೇವೆ ಅಂದು ಒಂದು ನಂಬಿಕೆ ಬೀಜನ ನೀ ಬಿತ್ತಿದ್ದೆ ಅಂದ್ರೆ ನಿಮ್ಮ ಅತ್ತೆ ಈ ರೀತಿ ಆಗ್ತಾ ಇರಲಿಲ್ಲ. ನಿಮ್ಮ ಅತ್ತಿಗೆ ವಾದಕ್ಕೆ ವಾದ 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 ಮಾಡೋದ್ರಿಂದ ದೊಡ್ಡವ್ರಿಗೆ ಒಂದ್ಸಲ ಭಯ ಅನಿಸುತ್ತೆ. ನೀವು ಸಣ್ಣವರಾದವರು ಏನಾದರೂ ತಪ್ಪು ಮಾಡಿದ್ರೆ ದೊಡ್ಡವ್ರು ಹೇಳ್ತಾರೆ. ನಿಮ್ಮಲ್ಲಿ ತಾಯಿ ಹೇಳಿದ್ರೆ ನೀ ತಾಯಿಗೆ ಇದೇ ರೀತಿ ಮಾಡ್ತಿದ್ಯಾ, ತಾಯಿ ಏನಾದರೂ ಕೆಟ್ಟದಾಗಲಿ ಅಂತ ಬಯಸ್ತಿದ್ಯಾ? ಇಲ್ಲಲ್ಲ. ಅದೇ ರೀತಿ ಈ ನಿಮ್ಮ ಅತ್ತೆಗೂ ಕೂಡ ಆ ರೀತಿ ನೀನು ಬಯಸಬಾರ್ದಾಗಿತ್ತು. ಆ ನಿಂದ ಒಂದು ತಳಮಳ ನನಗೆ ಅರ್ಥ ಆಯಿತು. ಅದಕ್ಕೆ ನಾನೇನೂ ಕೊಟ್ಟಿಲ್ಲ. ಬದಾಮಿ, ಏಲಕ್ಕಿ, ಸಕ್ಕರೆ ಎಲ್ಲ ಮಿಕ್ಸ್ ಆದಂಥ ಒಂದು ಒಳ್ಳೆ ಬದಾಮಿ ಪೌಡ್ರನ್ನ ನಿನಗೆ ಕೊಟ್ಟೀನಿ. ಅವ್ರೇನು ತಿನ್ನ ಚೆನ್ನಾಗಿರ್ತಾರ, ನಿನ್ನ ಜೊತೆ ತುಂಬ ಖುಷಿಯಾಗಿರ್ತಾರೆ. ಈಗ ನಿನ್ನ ಜೊತೆ ಹೆಂಗೆ ಅದಾರ ಅಂತ ಕೇಳ್ತಾ, ಭಾಳ ಖುಷಿ ಅದಾರ ರೀ, ನಾ ಇಷ್ಟು ಪ್ರೀತಿ ಕೊಟ್ಟರು ಅವ್ರು ಇಷ್ಟು ಹಿಡಿಲಾರ್ದಷ್ಟು ಪ್ರೀತಿ ಕೊಡಾಕತ್ತಾರ ನನಗೆ ಅಂತ ಸೊಸೆ ಹೇಳ್ತಾಳೆ. ಇದಾವ ನಂಬಿಕೆ ಇಟ್ಕೊಂಡು ನೀ ಅತ್ತಿನ ಪ್ರೀತಿ ಮಾಡಾಕತ್ತಿ, ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರು ಇಡೀ ಮನೇನ ಬಿಟ್ಟು ಕೊಡಾಕತ್ತಾರ, ಇಡೀ ಮನೆತನನ ನೀನು ನೋಡ್ಕೊಂಡು ಹೋಗುವ, ಮುಂದುವರ್ಸ್ಕೊಂಡು ಹೋಗುವ ಅನ್ನತ್ತಾರ. ಇದ ನಂಬಿಕೆಯವ, ನೀ ನಂಬಿಕೆ ಇಟ್ಕೊಂಡು ನನ್ನ ಮೇಲೆ ಬಂದು ಆ ನಂಬಿಕೆನ ನಾನು ನಿನಗೆ ಹೇಳ್ಕೊಟ್ಟೆ, ನಿನಗೆ ಎಲ್ಲಿ ತಪ್ಪು ಮಾಡಾಕತ್ತಿ ಅನ್ನೋದು ಈಗ ಗೊತ್ತಾತಿಲ್ಲ, ಹೋಗುವ ನಿನ್ನ ಅತ್ತಿಗೆ ತಪ್ಪಾತು ಅಂತ ಕ್ಷಮಿಸಿ ಇದೇ ರೀತಿ ನೀನು ಸುಖವಾಗಿ ಖುಷಿಯಾಗಿರುವ ಅಂತ ಅಜ್ಜಾರು ಅಲ್ಲಿಂದ ಹೇಳಿ ಅವರು ಮಠದೊಳಗೆ ಹೋಗ್ತಾರೆ. ಸೊಸೆಗೆ ತುಂಬಾ ಒಂಥರ ಗಿಲಿಟ್ ಅಂತ ಪಾಪ ಮಾಡಿದ ಮೇಲೆ ಒಂದು ಸ್ವಲ್ಪ ಕೆಟ್ಟಾದರೂ ಅನಿಸುತ್ತಲ್ವ ಸ್ನೇಹಿತರೆ, ಅವಳಿಗೆ ತುಂಬ ಕೆಟ್ಟ ಅನಿಸುತ್ತೆ. ಅಲ್ಲಿ ಇದ್ದಂಥ ಒಂದು ದೇವರಿಗೆ ದರ್ಶನ ಕೈ ಮುಗಿದು ಎಷ್ಟೊಂದು ನಂಬಿಕೆ ಇಟ್ಕೊಂಡು ಆ ಅಜ್ಜರ ಮೇಲೆ ಬಂದೆ, ಆ ನಂಬಿಕೆಗೆ ಅಜ್ಜರು ನನಗೆ ಒಳ್ಳೆಯದೇ ಮಾಡಿದರು. ಈ ರೀತಿ ಮಾಡೋದರಿಂದ ನಮ್ಮ ಒಂದು ಪರಂಪರೆಯಾಗಿ ಬೆಳೆದಂಥ ಒಂದು ಸಂಸ್ಕ ಸಾಂಸ್ಕೃತಿಕ ನಮ್ಮ ಒಂದು ಸಂಸ್ಕೃತಿ ಏನಿರುತ್ತಲ್ವ ಅದು ಉಳಿತು. ಮಠ ಅಂತ ನಂಬ್ಕೊಂಡು ಬಂದಿದ್ದೆ, ಈ ಥರ ಮಠ ಮಾನ್ಯಗಳು ನಮ್ಮ ಜಗತ್ತಿಗೆ ಬೇಕು ಅಂತ ದೇವರಲ್ಲಿ ಒಂದು ಕೈ ಮುಗಿದು ಮತ್ತೆ ಮನೆಗೆ ಓಡಿ ಬರ್ತಾಳೆ. ಅತ್ತೆಯರ ಕಾಲಿಗೆ ಬೀಳ್ತಾಳೆ. ತಪ್ಪಾತ ಅತ್ತಿ, ನಾ ಅಂತ ತಪ್ಪು ಮಾಡಿಬಿಡ್ತಿದ್ದೆ, ನಾ ತಪ್ಪು ಮಾಡಿದ್ನತ್ತಿ ಅಂತ ಅತ್ತಿ ಬೀಳ್ತಾಳೆ. ಅತ್ತಿಗೆ ಸೊಸೆ ಮೇಲೆ ಅಪಾರವಾದ ನಂಬಿಕೆ ಇತ್ತು. ಆಲ್ರೆಡಿ ಈಗ ನೋಡ್ಕೋತ ಬಂದಿದ್ಲು, ಒಂದು ತಿಂಗಳಿಂದ ಅವಳಲ್ಲಿ ಬದಲಾವಣೆ ಕಂಡಿದ್ಲು. ಇಲ್ಲವಾ, ನೀ ಏನು ತಪ್ಪು ಮಾಡೋಕೆ ಸಾಧ್ಯತೆ ಹೇಳು, ನನ್ನ ಮಗ ಏನು ಮಾಡೋದಿಲ್ಲ ಏನು, ಹೋಗಿ ಏನಾರ ಚೆಲ್ಲಿರ್ತಿ ಇಲ್ಲ ಒಡೆದಿರ್ತಿ, ಹೋಗಿ ಅದನ್ನು ಬರೆಸಿ ಹಾಲು ಮಾಡ್ಕೊಂಡು ಬಾ, ಇಬ್ಬರು ಹಾಲು ಕುಡೀನು ಅಂತ ಅತ್ತಿ ಮನಸ್ಸು ಕ ಇರುವಂಗೆ ಇರುತ್ತೆ. ಇವಳಿಗೆ ತುಂಬ ಕೆಟ್ಟ ಅನಿಸುತ್ತೆ, ಅಳುನೂ ಬರುತ್ತೆ. ಇನ್ಮೇಲಿದ್ದ ನಾ ಅತ್ತೆ ಜೊತೆ ತುಂಬ ಚಂದ ಇರಬೇಕು, ನನ್ನ ತಾಯಿ ಜೊತೆ ಯಾವ ರೀತಿ ಇದ್ದೆ ಇದೇ ರೀತಿ ನನ್ನ ಅತ್ತೆ ಜೊತೆ ಇರಬೇಕು, ಇವರು ಕೂಡ ನನ್ನ ಎರಡನೇ ತಾಯಿ ಅಂತ ಅಂದ್ಕೊಂಡು ಅಲ್ಲಿಂದ ಅವಳು ತನ್ನ ಲೈಫನ್ನು ಜೀವನ ನಡೆಸ್ತಾಳೆ ಸ್ನೇಹಿತರೆ. ಇದೇ ಅಲ್ವಾ ಸ್ನೇಹಿತರೆ ನಂಬಿಕೆ ಅನ್ನೋದು. ಒಂದು ನಂಬಿಕೆಯಿಂದ ಬಂದಂಥ ಒಂದು ಮಹಿಳೆ ಒಂದು ಮನೆಯನ್ನು ನಡೆಸಬೇಕಾಗತ್ತೆ. ಇವತ್ತಿನ ಒಂದು ಮನಸ್ಸಿನ ಸ್ಥಿರತೆಯಲ್ಲಿ ಈ ಒಂದು ಸಣ್ಣದಾದ ಒಂದು ಕಥೆಯನ್ನು ತೊಗೊಂಡು ಬಂದಿದ್ದೆ. ಖಂಡಿತವಾಗಲೂ ಈ ಒಂದು ಕತೆ ತಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ತಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಮನಸ್ಸೇ ಓ ಮನಸ್ಸೇ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ, ಹೋಗ್ಬಾರ್ದಾ ಸ್ನೇಹಿತರೆ, ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.